ಬಹುಜನ ದಲಿತ ಸಂಘರ್ಷ ಸಮಿತಿ ವಿಜಯಪುರ ವತಿಯಿಂದ ಜೂನ್ 30 ರಂದು ಶೈಕ್ಷಣಿಕ ಜಾಗೃತಿ ಸಮಾವೇಶ ಹಾಗೂ ಪ್ರತಿಭಾ ಪುರಸ್ಕಾರ. ವಿಜಯಪುರ ಬಹುಜನ ದಲಿತ ಸಂಘರ್ಷ ಸಮಿತಿ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರ 133ನೇ ವರ್ಷದ ಜಯಂತಿ ಹಾಗೂ ಜಗಜ್ಯೋತಿ ಬಸವೇಶ್ವರ ಜಯಂತಿ ಪ್ರಯುಕ್ತ ಶೈಕ್ಷಣಿಕ ಜಾಗೃತಿ ಸಮಾವೇಶ ಹಾಗೂ ಡಾಕ್ಟರ್ ವಿಜಯಲಕ್ಷ್ಮಿ ಪಾಟೀಲ ರವರು ರಚಿಸಿದ ಅನಿತಾ ದೇಸಾಯಿ ಆನ್ ಇಂಡಿಯನ್ ನೋವಲಿಸ್ಟ್ ಎಂಬ ಕೃತಿ ಬಿಡುಗಡೆ ಮತ್ತು ಸನ್ 2023ರಿಂದ 24ನೇ ಸಾಲಿನ ಎಸ್ಎಸ್ಎಲ್ಸಿ ಶೇ. 85ರಷ್ಟು ಮತ್ತು ದ್ವಿತೀಯ ಪಕ್ ಶೇ. 90ರಷ್ಟು ಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದುಕೊಂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ದಿ. 30 ಜೂನ್ 2024 ರಂದು ಬೆಳಗ್ಗೆ 11 ಗಂಟೆಗೆ ವಿಜಯಪುರ ನಗರದ ಕಂದಲ್ ಹಣಮಂತ್ರಾಯ ರಂಗಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ವಿಷಯವನ್ನು ಹಂಚಿಕೊಳ್ಳಲಾಯಿತು. ಬಹುಜನ ದಲಿತ ಸಂಘರ್ಷ ಸಮಿತಿಯು ಕಳೆದ 2 ದಶಕಗಳಿಂದ ಇಲ್ಲಿಯವರೆಗೆ ಬಹುಜನ ದಲಿತ ಸಂಘರ್ಷ ಸಮಿತಿ ರಿ ರಾಜ್ಯಾದ್ಯಂತ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ, ಸಾಹಿತ್ಯ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಬಹುಜನರ ಹಿತಕ್ಕಾಗಿ ಗಣನೀಯ ಸೇವೆ ಸಲ್ಲಿಸುತ್ತಿರುವ ಸಾಧಕರನ್ನು ಗುರುತಿಸಿ ಅವರನ್ನು ಗೌರವಿಸುತ್ತಾ ಬಂದಿದೆ. ದಲಿತ ಸಂಘಟನೆಗಳ ಮಹಾ ಒಕ್ಕೂಟದ ಅಧ್ಯಕ್ಷರಾದ ಪರಶುರಾಮ ಲಂಬು, ಉತ್ತರ ಕರ್ನಾಟಕ ಅಧ್ಯಕ್ಷರಾದ ರಾಜಶೇಖರ ಕುದರಿ, ಎಂಆರ್ ದೊಡಮನಿ, ಜಿಲ್ಲಾಧ್ಯಕ್ಷರು, ಇವರು ತಿಳಿಸಿದರು. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಕಾರ್ಯಾಧ್ಯಕ್ಷರಾದ ಪರಶುರಾಮ ಗರಸಂಗಿ, ಜಿಲ್ಲಾ ಉಪಾಧ್ಯಕ್ಷರಾದ ಶಿವಶರಣ ಕೆಂಗನಾಳ, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀಮತಿ ಜಯಶ್ರೀ ಬ್ಯಾಕೋಡ, ಉತ್ತರ ಕರ್ನಾಟಕ ಮಹಿಳಾ ಘಟಕ ಅಧ್ಯಕ್ಷರಾದ ಜಯಲಕ್ಷ್ಮೀ ಪಾಟೀಲ, ಜಿಲ್ಲಾ ಮಹಿಳಾ ಘಟಕ ಉಪಾಧ್ಯಕ್ಷರಾದ ಅಕ್ಕಮಹಾದೇವಿ ಪಾಟೀಲ ಇನ್ನಿತರರು ಉಪಸ್ಥಿತರಿದ್ದರು.
ಅಂದರೆ ಇದು ಪ್ರತಿ ವರ್ಷ ನಾವು ಬಹುಜನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥ ಒಂದು ಕೆಲಸ, ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಶೈಕ್ಷಣಿಕವಾಗಿ ಶಿಕ್ಷಣಕ್ಕೆ ಜಾಸ್ತಿ ಒತ್ತು ಕೊಟ್ಟು ಶಿಕ್ಷಣದಲ್ಲಿ ಕ್ರಾಂತಿಯನ್ನು ಮೂಡಿಸುವಂಥ ನಮ್ಮ ಸಂಘಟನೆ ಒಂದು ಕೆಲಸ. ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜಯಂತಿ ನಿಮಿತ್ತ ಹಾಗೂ ಬಸವ ಜಯಂತಿ ನಿಮಿತ್ತ ಈ ಸಾರಿ ಏನು ನಮಗೆ SSLC PUCಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ಕೊಡ್ತೀವಿ ಮತ್ತು ಈ ವರ್ಷವೂ ನಾವು ಇದನ್ನು ಪ್ರೋಗ್ರಾಮ್ ಮಾಡ್ತೇವೆ. ಈ ಪ್ರೋಗ್ರಾಮಕ್ಕೆ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಆಗಮಿಸ್ತಿದ್ದಾರೆ. ಅವರಲ್ಲಿ ಪ್ರಥಮವಾಗಿ ಅಂದರೆ ನಮ್ಮ ನಗರ ಅಧ್ಯಕ್ಷ, ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಅವರು ಬರ್ತಾ ಇದ್ದಾರೆ. ಮತ್ತು ನಮ್ಮ ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಅವರು, ಸಕ್ಕರೆ ಮತ್ತು ಜವಳಿ ಖಾತೆ ಸಚಿವರು ಕೂಡ ಆಗಮಿಸಿದ್ದಾರೆ ಉದ್ಘಾಟಕರಾಗಿ. ಆಮೇಲೆ ಸನ್ಮಾನ್ಯ RB Timmapur ಸಾಹೇಬರು, ಅಬಕಾರಿ ಸಚಿವರು, ಜಿಲ್ಲಾ ಉಸ್ತುವಾರಿ ಬಾಗಲಕೋಟೆ, ಇವರು ಕೂಡ ಆಗಮಿಸಿದ್ದಾರೆ. ಮತ್ತು ಅದೇ ಥರನಾಗಿ ನಮ್ಮ ರಾಜ್ಯದ ಚಲವಾದಿ ನಾರಾಯಣ ಸ್ವಾಮಿ ಅವರು, ಅವರು ಕೂಡ ಮಾನ್ಯ ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅವರು ಈ ಆಗಮಿಸಿದ್ದಾರೆ. DCRE ಅಂತೇಳಿ ಒಬ್ಬರು ಏನದಾರ IPS Ravindra Kashinath Gadadi ಅಂತೇಳಿ ಸಾಹೇಬರು, ಅವರು ಭಾಳ ನಿಷ್ಠಾವಂತ ಸಾಹೇಬರು, ಚಳವಳಿಗಾರರು, ಅವರು ಕೂಡ ಅವರನ್ನು ನಾವು ಈ ಸಮಿತಿಗೆ ಬರ್ತಾ ಇದ್ದಾರೆ, ಅವರು ಒಪ್ಕೊಂಡಿದ್ದಾರೆ. ಅದೇ ಥರನಾಗಿ ನಮ್ಮ ರಾಜ್ಯಾಧ್ಯಕ್ಷರಂತ ಡಾಕ್ಟರ್ RMN Ramesh ಅವರು ರಾಜ್ಯಾಧ್ಯಕ್ಷರು, ಅವರು ಕೂಡ ಈ ಸಮಿತಿಯ ಅಧ್ಯಕ್ಷ, ಈ ಫಂಕ್ಷನ್ಗೆ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಪ್ರತಿ ವರ್ಷವೂ ಅವರು ತಮ್ಮ ಆದಂಥ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ವಿದ್ಯಾರ್ಥಿಗಳನ್ನು ಇನ್ನೂ ಉನ್ನತ ಮಟ್ಟಕ್ಕೆ ಓದಲಿ ಅಂತೇಳಿ ಇದು ಕಾರ್ಯಕ್ರಮ ಅವರ ಆದೇಶದಂತೆ ನಡೀತಾ ಇದೆ. ಮತ್ತು ವಿಶ್ರಾಂತ ಪ್ರಾಧ್ಯಾಪಕರು ಡಾಕ್ಟರ್ ಶಿವರುದ್ರ ಕಲ್ಲೋಳ್ಕರ್ಸ್ ಅಂತೇಳಿ ಅವರು ಇಲ್ಲೇ ಯೂನಿವರ್ಸಿಟಿಯಲ್ಲಿ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಭಾಳ ವರ್ಷ ಕೆಲಸ ಮಾಡಿದ್ದಾರೆ. ದಲಿತರ ಬಗ್ಗೆ ಮತ್ತು ಚಳವಳಿಗಳ ಬಗ್ಗೆ ಭಾಳ ಓದಿಕೊಂಡಂಥ ಅವರು ಇಲ್ಲಿ ನಮಗೆ ಆಗಮಿಸ್ತಾ ಇದ್ದಾರೆ. ಇದನ್ನೆಲ್ಲ ಉದ್ದೇಶಿಸಿ ಇದರ ಜೊತೆ ಜೊತೆಗೆ ಇನ್ನೊಂದು ವಿಷಯ ಏನಂದರೆ, ಡಾಕ್ಟರ್ ವಿಜಯಲಕ್ಷ್ಮಿ ಪಾಟೀಲ್ ಅವರು ಬರೆದಂಥ ಒಂದು ಅನಿತಾ ದೇಸಾಯಿ ಆ್ಯನ್ ಇಂಡಿಯನ್ ನಾವೆಲಿಸ್ಟ್ ಅಂತೇಳಿ ಒಂದು ಕೃತಿ ಇದೆ, ಅದನ್ನು ಕೂಡ ಈ ಪ್ರೋಗ್ರಾಮಲ್ಲಿ ಬಿಡುಗಡೆ. ಒಟ್ಟಾರೆಯಾಗಿ ನಾವು ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ರೂಪವನ್ನು, ಒಳ್ಳೆಯ ಒಂದು ಅವರ ಕಲೆಯನ್ನು ಗುರುತಿಸಿ ಅವರ ಭವಿಷ್ಯವನ್ನು ನಿರ್ಮಿಸುವಂಥ ಕೆಲಸ ಮುಂದೆ ಬರುವಂಥ ವಿದ್ಯಾರ್ಥಿಗಳಿಗೂ ಇದು ಅವರಿಗೆ ದಾರಿದೀಪವಾಗಲಿ. ಈ ಥರ ವಿದ್ಯಾರ್ಥಿಗಳು ನಾವು ಜಾಸ್ತಿ ಓದಿದರೆ ಮುಂದೆ ಹಿಂದಿನ ವಿದ್ಯಾರ್ಥಿಗಳು, ಇನ್ನು ಬರುವಂಥ ವಿದ್ಯಾರ್ಥಿಗಳು ಈ ಥರ ನಮಗೆ ಪುರಸ್ಕಾರ ಮಾಡ್ತಾರೆ ಅನ್ನೋದೊಂದು ಈ ಜಿಲ್ಲೆಯಲ್ಲಿ ಒಂದು ಛಾಪು ಮೂಡಿಸುವಂಥ ಕೆಲಸವನ್ನು ನಮ್ಮ ಬಹುಜನ DSS ಮಾಡ್ತಾ ಇದೆ. ಅದಕ್ಕೆ ದಯಮಾಡಿ ಜಿಲ್ಲೆಯ ಎಲ್ಲ ನಾಯಕರು, ಎಲ್ಲ ಸಂಘ ಸಂಸ್ಥೆಗಳು ಆ ದಿನ ನಮ್ಮ ಈ ಒಂದು ಪ್ರೋಗ್ರಾಮ್ಗೆ ದಿನಾಂಕ 30/6/2024 ಬರುವಂಥ ರವಿವಾರ, ಆಲ್ರೆಡಿ ಟುಡೇ is 26, ಇವತ್ತು ಇನ್ನು 4 ದಿನದಲ್ಲಿ ನಮ್ಮ ಈ ಪ್ರೋಗ್ರಾಮ್ ಒಂದು ಭರ್ಜರಿಯಾಗಿ ವಿದ್ಯಾರ್ಥಿಗಳ ಜಾತ್ರೆ ಅನ್ನೋ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ದಯಮಾಡಿ ಎಲ್ಲ ಪತ್ರಕರ್ತ ಬಂಧುಗಳು ಕೂಡ ಇದಕ್ಕೆ ಸಹಕರಿಸಿ, ಮೀಡಿಯಾದವರು ನಮಗೆ ಸಹಕರಿಸಿ, ತಾವು ಕೂಡ ಆ ದಿನ ಅಲ್ಲಿ ಆಗಮಿಸಿ ಪ್ರೋತ್ಸಾಹವನ್ನು ಯಶಸ್ವಿ, ಪ್ರೋಗ್ರಾಮನ್ನು ಯಶಸ್ವಿಗೊಳಿಸಿ ಇಡೀ ಒಂದು ರಾಜ್ಯಕ್ಕೆ ಒಂದು ದಾರಿದೀಪವಾಗಿ ನೀವು ನಡ್ಕೊಳ್ಳಿ. ಮತ್ತು ಯಾಕಂದರೆ ಈ ಜಿಲ್ಲೆಯಲ್ಲಿ ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಇದನ್ನು ಇಡೀ ಜಿಲ್ಲಾದ್ಯಂತ ಪ್ರಸಾರ ಮಾಡಿ ಇನ್ನೂ ನಮ್ಮ ಥರ ಬೇರೆ ಬೇರೆ ಸಂಘ ಸಂಸ್ಥೆಗಳು ಮಾಡ್ತಿದ್ದಾರೆ, ಅವ್ರನ್ನೂ ಕೂಡ ಈ ಥರ ಪ್ರೋತ್ಸಾಹಿಸಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ನಮ್ಮ ಏನು ಈ ಬಹುಜನ ದಲಿತ ಸಂಘರ್ಷ ಸಮಿತಿಯ ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಕುದುರೆಯವರು ಆ ಒಂದು ಕಾರ್ಯಕ್ರಮ ನಿಮಿತ್ತ ಯಾವ ರೀತಿ ಗೆಸ್ಟ್ಗಳನ್ನ ಬರ್ತಾ ಇದ್ದಾರೆ ಅಂತಕ್ಕಂಥದ್ದು ತಮ್ಮ ಈಗಾಗಲೇ ಅವರು ವ್ಯಕ್ತಪಡಿಸಿದ್ದಾರೆ. ಈ 30ನೇ ತಾರೀಕಿನ ನಡೀತಕ್ಕಂಥ ಈ ಒಂದು ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಹಲವು ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಕೂಡ ಏನು ವಿದ್ಯಾರ್ಥಿಗಳು ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಿಕೊಂಡು ತಮ್ಮ ಮುಂದಿನ ಒಂದು ಭವಿಷ್ಯವನ್ನು ಕಟ್ಟಿಕೊಳ್ಳಲು ಅವರು ಯಾವ ರೀತಿಯ ನಿರೂಪಣೆಯನ್ನು ಮಾಡಬೇಕು ಅನ್ನತಕ್ಕಂಥ ಅಂಥವರಿಗೆ ನಾವು ಗುರುತಿಸಿ ಇವತ್ತೇನು ಹೆಚ್ಚಿನ ಒಂದು ಅಂಕವನ್ನು ಪಡ್ಕೊಂಡಿರ್ತಕ್ಕಂಥ ಪ್ರತಿ ವರ್ಷವೂ ಕೂಡ ಈ ದಲಿತ ಬಹುಜನ ಸಂಘ ಸಮಿತಿ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮ. ಅದೇ ರೀತಿ ಕೂಡ ಇದು ಈ 2023-24ನೇ ಸಾಲಿನಲ್ಲಿ ಕೂಡ ಯಾರು ಹೆಚ್ಚಿನ ಅಂಕವನ್ನು ಪಡ್ಕೊಂಡಿರ್ತಕ್ಕಂಥ ಈ ಒಂದು ವಿದ್ಯಾರ್ಥಿಗಳಿದ್ದಾರೆ, ಅವರೆಲ್ಲರೂ ಗುರುತಿಸಿ ಅವರ ಕಲ್ತಕ್ಕಂಥ ಏನು ಸ್ಕೂಲಿಗೆ ಹೋಗಿ ಇವತ್ತು ರಾಜಶೇಖರ್ ಕುದುರೆ ಅವರಿರ್ಬೋದು, ಎಲ್ಲ ಮಹಿಳಾ ಘಟಕ ಆಯ್ತು, ನಮ್ಮ ಜಿಲ್ಲೆಯಾದಂಥ ಎಲ್ಲರೂ ಅವರಿಗೆ ಈ ಥರ ನಾವು ಒಂದು ಸಂಘಟನೆ ಮುಖಾಂತರ ತಮಗೆ ಒಂದು ಪ್ರೋತ್ಸಾಹ ಮತ್ತು ಪುರಸ್ಕಾರವನ್ನು ಮಾಡ್ಲತ್ತೀವಿ ತಾವು ಅಂತಕ್ಕಂಥ ಎಲ್ಲ ಅವರು ಕೂಡ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಇಂಥ ಒಂದು ಒಳ್ಳೆಯ ಶಿಕ್ಷಣಕ್ಕೆ ಏನು ತಾವು ಹೆಚ್ಚಿನ ಒಂದು ಗಮನ ಕೊಟ್ಟು ಮಾಡತ್ತೀವಿ. ಈ ಕೆಲಸ ನಿಮ್ಮದು ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ಏನಪ್ಪ ಅಂದ್ರೆ ಅದು ಸಮರ್ಥಕತೆ ಇದೆ ಅಂತಕ್ಕಂಥ ವಿಚಾರ ನಮ್ಗೆ ಕೊಟ್ಟಾಗ, ಅದೇ ರೀತಿಯಾಗಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಏನು ಬೆಂಗಳೂರಿನಿಂದ ಈ ಒಂದು ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ಈ ಒಂದು ಗಣ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಆರ್ ಎನ್ ರಮೇಶ್ ಅವರು ಕೂಡ ಅವತ್ತು ಆಗಮಿಸಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಬಿಜಾಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ್ಕೊಂಡು ಯಾವುದೇ ರೀತಿಯ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಣ ಅನ್ನತಕ್ಕಂಥ ಮಾತನ್ನ ಹೇಳಿ ಇವತ್ತೆಲ್ಲ ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತೇನು ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಒತ್ತಡ ಕೊಟ್ಟಿರ್ತಕ್ಕಂಥ ಅದೇ ಹೇಳಿದ್ರೆ 133ನೇ ಜಯಂತಿ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಬಸವಣ್ಣವರ ಜಯಂತಿಯ ನಿಮಿತ್ತವಾಗಿರ್ತಕ್ಕಂಥ ಏನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಶಿಕ್ಷಣವು ಯಾವ ರೀತಿ ಒಂದು ಹುಲಿ ಹಾಲು ಇದ್ದಂತೆ ಅದನ್ನು ಕುಡಿದವರು ಅದನ್ನು ಧರಿಸಬೇಕನ್ನತಕ್ಕಂಥ ಒಂದು ತತ್ವದ ಒಂದು ಬುಧಾದ ಮೇಲೆ ಇವತ್ತು ಹೊರಟಿರ್ತಕ್ಕಂಥ ಈ ಬಹುಜನ ದಲಿತ ಸಂಘರ್ಷ ಸಮಿತಿಗೆ ನಮ್ಮೆಲ್ಲರ ಒಂದು ಜನಪ್ರತಿನಿಧಿಗಳಿಂದ ಬಿಜಾಪುರ ಜಿಲ್ಲೆ ತಾವು ಕೂಡ ಪತ್ರಕರ್ತರು ಮತ್ತು ಮಾಧ್ಯಮದವರು, ಟಿವಿಯವರು, ಚಾನಲ್ ಎಲ್ಲರೂ ಆಗಮಿಸಿ ಆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಿ ಜಿಲ್ಲೆ ಆಗಿರ್ತಕ್ಕಂಥ ಎಲ್ಲ ತಾವು ಕೂಡ ಇಲ್ಲಿಂದ ಏನು ಸ್ಟಾರ್ಟ್ ಮಾಡಿದರೆ ಈ ಕಾರ್ಯಕ್ರಮ ಮುಗಿಯುವವರೆಗೂ ಕೂಡ ತಮ್ಮ ಪ್ರಸಾರ ಇರಲಿ ಅನ್ನತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಿದ್ದೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ. ಬಹುಜನ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬಿಜಾಪುರ ಜಿಲ್ಲೆಯಲ್ಲಿಂದ ವತಿಯಿಂದ ಈ ವೇದಿಕೆಯ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಮಹಿಳಾ ಘಟಕದ ಪದಾಧಿಕಾರಿಗಳೇ, ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ದೊಡ್ಡಮನಿ ಅವರೇ, ಉತ್ತರ ಕರ್ನಾಟಕದ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಕುದುರೆ ಅವರೇ, ಆಮೇಲೆ ಬಿಜಾಪುರ ಘಟಕದ ಅಧ್ಯಕ್ಷರಾದಂಥ ನಮ್ಮ ರಾಮ ಚಲವಾದಿ ಅವರೇ, ಹಾಗೂ ನಮ್ಮ ಬಿಜಾಪುರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂತೋಷ್ ಬಡಲ್ ಅವರೇ, ಹಾಗೂ ಬಿಜಾಪುರ ಜಿಲ್ಲಾ ನಮ್ಮ ಸಂಘಟನೆಯ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಸಾಬ್ ಕಾಂಬ್ಳೆ ಅವರೇ, ಬಿಜಾಪುರ ಜಿಲ್ಲೆಯ ಹಾಗೂ ಬಬಲೇಶ್ವರ ತಾಲೂಕು ಎರಡೂ ಘಟಕದ ಒಂದು ಜವಾಬ್ದಾರಿ ಕಾರ್ಯದರ್ಶನ ಮಾಡ್ತಕ್ಕಂಥ ರಮೇಶ್ ಚಲ್ವಾದಿ ಅವರೇ, ಆಮೇಲೆ ಶಿಂದಿಗೆ ಅವರೇ, ಹಾಗೂ ಇನ್ನೆಲ್ಲ ನಮ್ಮ ಈ ಒಂದು ಮಹಿಳಾ ಘಟಕದ ಅಧ್ಯಕ್ಷ ಅವು ಇವತ್ತು 150 ಹುಡುಗರು ಆಯ್ಕೆಯಾಗಿದ್ದಾರೆ.
150 ಹುಡುಗರು
150 ಹುಡುಗರಿಗೆ ತಮ್ಮ ಅವರು ಕೊಡ್ತಕ್ಕಂಥ ಗೌರವ ಮತ್ತು ಪುರಸ್ಕಾರ, ಅವರಿಗೆ ಸನ್ಮಾನ ಕೂಡ ಎಲ್ಲ ರೀತಿಯಿಂದ ಈಗಾಗಲೇ ಹಮ್ಮಿಕೊಳ್ಳಲಾಗಿದೆ.
ನಗರ ಶಾಸಕರಿಂದ.
ನಗರ ಶಾಸಕರು, ಬಾಳ್ಕಾರ್ ಶಾಸಕರು,
ನಗರ ಶಾಸಕರು, ಆಮೇಲೆ ಜಿಲ್ಲೆ ಶಾಸಕರು, ಎಲ್ಲ ಗೆಸ್ಟ್ಗಳು ವೇದಿಕೆ ಮೇಲೆ ಇರ್ತಕ್ಕಂಥ ಸಚಿವರು, ಆಮೇಲೆ ಅಧ್ಯಕ್ಷರಿಂದ ಆರ್.ಎನ್.
ಶಾಸಕರು, ಸಚಿವರಿಂದ.
ರಮೇಶ್ ಅವರು ಇರ್ಬೋದು, ಅಲ್ಲಿ ನಮಗೆ ಕಾರ್ಯಕರ್ತರ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಂದ ಎಲ್ಲ ರೀತಿ ಎಲ್ಲರಿಗೂ ಸರಿ ಸಮಾನ ಸರ್ವರಿಗೆ ಸಮಾನ ಅಂತಕ್ಕಂಥ ಆ ಒಂದು ನಾಣ್ಣುಡಿ ಪ್ರಕಾರ ಎಲ್ಲರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಎಲ್ಲರಿಗೂ ಸಮಾನತೆ ಬರ್ತಕ್ಕಂಥ ಒಂದು ಚೌಕಟ್ಟಿನಲ್ಲಿ ಆ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ.
ಕಾರ್ಯಕ್ರಮ ಎಲ್ಲಿ ಕಂಡಕ್ಟ್ ಮಾಡೋದು?
30ನೇ ತಾರೀಕು ಹನುಮಂತ ಕನಗಲ್ ರಂಗಮಂದಿರದಲ್ಲಿ 30ನೇ ತಾರೀಕು ಆ ಒಂದು ಕಾರ್ಯಕ್ರಮ ಜರುಗ್ತದೆ.
ಸಮಯ
ಸಮಯ 10 ಗಂಟೆಯಿಂದ 5 ಗಂಟೆವರೆಗೆ.
11:30ರಿಂದ.
ಈ ಕಾರ್ಯಕ್ರಮದ ಮುಖ್ಯ ಘಟ್ಟಕ್ಕೆ ಬರ್ತಾ ಇದೆ. ಈ ಕಾರ್ಯಕ್ರಮ ಬಹುಜನ ದಲಿತ ಸಂಘರ್ಷ ಸಮಿತಿ ಪ್ರತಿ ವರ್ಷ ಕೂಡ ಶೈಕ್ಷಣಿಕ, ರಾಜಕೀಯ ಮತ್ತು ಕಲೆ ಮತ್ತು ಸಂಸ್ಕೃತಿಯ ಎಲ್ಲ ರಂಗಕ್ಕೂ ಒತ್ತು ಕೊಡ್ತಾ ಬಂದಿದ್ದೇವೆ. ಅದೇ ರೀತಿ ಮುಖ್ಯವಾಗಿ ವಿದ್ಯಾರ್ಥಿ PUC, SLC ಮತ್ತು PUC ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದ್ರೆ SC ST ವಿದ್ಯಾರ್ಥಿಗಳು 85 ಅಬೌವ್ ಯಾರು ಮಾಡಿರ್ತಾರೆ SLCಗೆ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಮತ್ತು ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಕಲಾ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಕೂಡ 90% ಇಟ್ಟಿದ್ದೀವಿ. ಸೈನ್ಸ್ ವಿಭಾಗದಲ್ಲಿ 80%. ಈ ರೀತಿ ಅವರ ಒಂದು ಪ್ರತಿಭೆಯನ್ನು ಗುರುತಿಸಿ ಹೆಚ್ಚಿನ ಅಂಕ ಪಡೆದಂಥ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡಿಕೊಂಡಿದ್ದೆವು. ಸುಮಾರು ಈಗಾಗಲೇ 125 ಅಪ್ಲಿಕೇಶನ್ಗಳು ಬಂದಿದ್ದಾವೆ. ನಾವು ಸುಮಾರು ಟಾರ್ಗೆಟ್ 200 ವಿದ್ಯಾರ್ಥಿಗಳಿಗೆ ಮಾಡ್ತಕ್ಕಂಥ ಒಂದು ಕೆಪಾಸಿಟಿ ತಗೊಂಡು ಈ ಕಾರ್ಯಕ್ರಮನ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ಜಿಲ್ಲೆಯ ತಾಲೂಕ ಮತ್ತು ಈ ರಾಜ್ಯದ ಮೂಲೆ ಮೂಲೆಯಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ತಂದುಕೊಡಬೇಕು. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಸಚಿವರಾಗಿರ್ಬೋದು, ಈ ನಗರ ಘಟಕದ MLA ಆಗಿರ್ಬೋದು, ನಮ್ಮ ರಾಜ್ಯಾಧ್ಯಕ್ಷರು ಆಗಿರ್ಬೋದು ಆಗಮಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ದೀವಿ. ಇದೇ 30 ಜೂನ್ 30ರಂದು ರಂಗಮಂದಿರದಲ್ಲಿ ನೆರವೇರ್ತಾ ಇದೆ ಕಾರ್ಯಕ್ರಮಕ್ಕೆ. ಇನ್ನೂ ಹಲವಾರು ವಿದ್ಯಾರ್ಥಿಗಳಿದ್ರೆ 28ನೇ ತಾರೀಕು ತನಕ ನಮ್ಮಲ್ಲಿ ಲಿಸ್ಟ್ ಮಾಡ್ತಾ ಇದ್ದೀವಿ. ಇನ್ನುಳಿದ ಯಾರೇ ವಿದ್ಯಾರ್ಥಿಗಳು ಉಳಿದ್ರೆ ನಮ್ಗೆ ಲಿಸ್ಟ್ ತಲುಪಿಸಬೇಕು. ಈಗಾಗಲೇ ವಾಟ್ಸಪ್ ಪೇಜ್ ಮತ್ತು ಪತ್ರಿಕಾ ಮಾಧ್ಯಮದಲ್ಲಿ ಕೂಡ ನಾವು ವಿಷಯವನ್ನು ತಿಳಿಸಿದ್ದೀವಿ. ಇನ್ನುಳಿದ ವಿದ್ಯಾರ್ಥಿಗಳು 28ನೇ ತಾರೀಕೊಳಗೂ ಈ ಕಾರ್ಯಕ್ರಮಕ್ಕೆ ನಮ್ಗೆ ಆಹ್ವಾನ ಕೊಟ್ಟು ಅವ್ರು ಬರ್ಬೇಕಂತ ಹೇಳ್ತೀವಿ. ತಪ್ಪದೇ ಅವರ ಪಾಲಕರು, ಶಿಕ್ಷಕರು ಎಲ್ಲ ಕರೆದುಕೊಂಡು 30ನೇ ತಾರೀಕು ರಂಗಮಂದಿರ ವಿಜಯಪುರ ಒಂದು ರಂಗಮಂದಿರ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತೇಳಿ ತಮ್ಮಲ್ಲಿ ವಿನಂತಿ ಕೋರ್ತಾ ಇದ್ದೇನೆ. ವಿಜಯಪುರ ಜಿಲ್ಲಾ ಅಧ್ಯಕ್ಷರು, ಬಹುಜನ್ ದಲಿತ ಸಂಘರ್ಷ ಸಮಿತಿ, MR Dodmani. Bahujan Dalit ಸಂಘರ್ಷ ಸಮಿತಿ ವಿಜಯಪುರ ಸಮಿತಿ ವತಿಯಿಂದ ಮಾಧ್ಯಮದವರಿಗೂ ನನ್ನ ಬಹುಜನ ಬಂಧುಗಳಿಗೂ ಕೂಡ ಶುಭ ಕೋರ್ತಾ ಇವತ್ತಿನ ಪ್ರೆಸ್ ಮೀಟ್ ಕಾರ್ಯಕ್ರಮದ ಮುಖ್ಯ ವಿಷಯನ ಮಾತಾಡ್ತಾ ಇದ್ದೀನಿ. ನಮ್ಮ ಕಾರ್ಯಕ್ರಮದ್ದು ಇಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಅಧ್ಯಕ್ಷರು, ಉತ್ತರ ಕರ್ನಾಟಕ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಸರ್ ಮತ್ತು ಪರಶುರಾಮ್ ಗರ್ಸಂಗಿ ಸರ್ ಉತ್ತರ ಕರ್ನಾಟಕ ಅಧ್ಯಕ್ಷರು, ಅದೇ ರೀತಿಯಾಗಿ ನಗರ ಮತ್ತು ಬಬಲೇಶ್ವರ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮಣ್ಣ ಚಲವಾದಿ ಅಣ್ಣವರು, ಬಹುಜನ ದಲಿತ ಸಂಘರ್ಷ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಿವಶರಣ ಕುಂಬ್ಳೆ ಅವರು, ಹಾಗೆ ಇನ್ನೋರ್ವ ಮಹಿಳಾ ಘಟಕ ಅಧ್ಯಕ್ಷರಾಗಿರ್ತಕ್ಕಂಥ ಅಧ್ಯಕ್ಷರಾಗಿರ್ತಕ್ಕಂಥ ಜಯಶ್ರೀ ಗಾಯಕ್ವಾಡ್ ಅವರೇ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಕ್ಕಮಹಾದೇವಿ ಪಾಟೀಲ್ ಅವರೇ, ಅವರೆಲ್ಲರಿಗೂ ವಂದಿಸುತ್ತಾ ಈ ಕಾರ್ಯಕ್ರಮದ ಮುಖ್ಯ ರೂಪುರೇಷೆಯನ್ನು ಮಾತಾಡ್ತಾ ಇದ್ದೀನಿ. ಈ
133ನೇ ವರ್ಷದ ಜಯಂತಿ ಮತ್ತು ಬಸವ ಜಯಂತಿ
ಮತ್ತೆ ಮಾತಾಡು.
ಪ್ರಯುಕ್ತ 2023-2024ನೇ ಸಾಲಿನ SSLC ಮತ್ತು PUC ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ. ಬಹುಜನ ದಲಿತ ಜಿಲ್ಲಾ ಸಮಿತಿ ವತಿಯಿಂದ ಸಮಾರಂಭ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಜೈ ಭೀಮ್, ಜೈ ಭಾರತ್.